Karnataka ದಲ್ಲಿ ಅದರಲ್ಲೂ ಬಹಳ ಮುಖ್ಯವಾದಂಥ ನಮ್ಮ ರಾಜಧಾನಿ ಬೆಂಗಳೂರಲ್ಲಿ ಇಂಥ ಒಂದು ದೊಡ್ಡ ಮಟ್ಟದ ಜಾತ್ರೆ, ದೇವರ ಉತ್ಸವ, ಒಂದು ಅರವತ್ತೊಂದು ದೇವ್ರನ್ನ ಕರೆಸಿ ಇಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮಾಡ್ತೀರಾ ಅಂತ ಗೊತ್ತಾಯಿತು. ಹೇಗೆ ಸರ್ ಇದು, ಹೆಂಗೆ ಪ್ಲ್ಯಾನಿಂಗ್ ಹೆಂಗೆ ಬಂತು? ವರ್ಷ ವರ್ಷ ಮಾಡ್ತೀರಾ ಅಥವಾ ಹೇಗೆ ಸರ್?
ಸರ್, ಪ್ರತಿ ವರ್ಷ ಇದು ಹದಿನೇಳನೇ ವರ್ಷಕ್ಕೆ ಬಂದಿದ್ದೆ. ಅಣ್ಣಮ್ಮನ ಆಶೀರ್ವಾದ, ನಮ್ಮೆಲ್ಲ ಸಂಗಡಿಗರು ಮತ್ತೆಲ್ಲ ಸ್ನೇಹಿತರು ಎಲ್ಲ ಅಣ್ಣ ತಮ್ಮಂದಿರು ಸೇರಿ ಒಗ್ಗೂಡಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಪ್ಲಸ್ ಏನಪ್ಪ ಅಂದರೆ ಏನು ಮಾಡೋಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ. ನಾನು ಒಬ್ಬ ಆಟೋ ಡ್ರೈವರ್ ಅಷ್ಟೇ, ಒಬ್ಬ ಆಟೋ ಸಾಮಾನ್ಯ ಆಟೋ ಡ್ರೈವರಾಗಿ ಅಣ್ಣಮ್ಮ ತಾಯಿ ಆಶೀರ್ವಾದದಿಂದ ನಾವು ಇವತ್ತು ಈ ಲೆವೆಲ್ಗೆ ಕಾರ್ಯಕ್ರಮ ಮಾಡ್ಕೊ ಬರ್ತಾಯಿದ್ದೀವಿ. ಇವತ್ತು ಯಾವುದೇ ರಾಜಕಾರಣಿಗಳಾಗಲಿ ಇನ್ನೊಬ್ಬರಾಗಲಿ ಯಾವುದೇ ಸಹಕಾರ ಇಲ್ಲ. ಪಬ್ಲಿಕ್ ಸಾರ್ವಜನಿಕರದೇ ಆಸ್ತಿ, ಸಾರ್ವಜನಿಕರ ಅಣ್ಣಮ್ಮ, ಅವರಿಂದ ನಾವು, ನಮ್ಮಿಂದ ಅವರು.
ಸರ್, ದೇವಸ್ಥಾನ ಈಗ ದೇವರು ಅಂತಂದರೆ ಒಂದು ದೇವಸ್ಥಾನ ಇರಬೇಕು ಅಂತಾರೆ. ಇಲ್ಲಿ ಒಂದು ದೇವಸ್ಥಾನ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಏನು ಕಟ್ಟಿಲ್ಲ, ಆದರೂ ಕೂಡ ಇಲ್ಲಿ ಒಂದು ಈ ಒಂದು ಜಾಗನೇ ದೇವಸ್ಥಾನ ಆಗಿ ಸೃಷ್ಟಿ ಮಾಡಿರುವಂಥದ್ದು ಹೇಗೆ ಸರ್? ಈ ಜಾಗದ ಬಗ್ಗೆ ಹೇಳೋದಾದರೆ
ಸರ್, ಈ ತಾಯಿ ಇಲ್ಲಿ ಬರೋಕ್ಕೆ ಒಂದು ಕಾರಣ ಇದೆ ಸರ್. ನಾವು ಯಾವುದೋ ಬೇಕು ಅಂತ ಮಾಡಿದ್ದಲ್ಲ. ಒಂದು ಹದಿನೇಳು ವರ್ಷ ಇಪ್ಪತ್ತು ವರ್ಷದಿಂದ ಮಾತಿದ್ದು. ಸುಮ್ಮನೆ ಒಬ್ಬ ಆಟೋ ಡ್ರೈವರ್, ನಾನು ಆಟೋ ಡ್ರೈವರ್ ಆಗಿ ಒಂದು ರಾಜ್ಯೋತ್ಸವ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೆ ಅಷ್ಟೇ. ಪ್ಲಾನ್ ಮಾಡಿ ಹದಿನೈದು ಸೆಕೆಂಡ್ ಅಣ್ಣಮ್ಮ ತಾಯಿ ಇದೇ ಜಾಗದಲ್ಲಿ ಬಂದು ಕೂತ್ಕೊಂಡಿದ್ದು. ಅವತ್ತಿಂದ ಇವತ್ತವರೆಗೂ ಆ ಎಮ್ಮನ ಸಹಕಾರದಿಂದ ಸಾಲ್ಟೇಜ್ ಆಗುತ್ತೋ ಮತ್ತೊಂದಾಗುತ್ತೋ ಜನ ಪಬ್ಲಿಕ್ ನಮಗೆ ಸಹಕಾರ ಮಾಡಿದ್ದಾರೆ. ಅವತ್ತಿಂದ ಮುಂದಕ್ಕೂ ಮಾಡ್ಕೊಂಬರ್ತಾರೆ, ನಾವಿರೋವರೆಗೂ ಚೆನ್ನಾಗಿ ಮಾಡ್ಕೊಂಬರ್ತೀವಿ.
ಸರ್, ಇವಾಗ ಸಾಮಾನ್ಯವಾಗಿ ಎಲ್ಲೋ ಒಂದು ಕಡೆ ಅಣ್ಣಮ್ಮ ದೇವಿನ ಒಂದು ಅಣ್ಣಮ್ಮ ದೇವಿನ ಕರ್ಸೋದೇ ದೊಡ್ಡ ದೊಡ್ಡ ಮಟ್ಟದ ಒಂದು ಸಾಧನೆ ಅಂತ ಹೇಳ್ತಾರೆ. ಆದರೆ ಅರವತ್ತೊಂದು ದೇವ್ರನ್ನ ಕರೆಸುವಂಥದ್ದು ಯಾವ ಮಟ್ಟದ ನಿಮಗೆ ಅದೊಂದು ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ನನಗೆ ಹತ್ತನೇ ವರ್ಷದಲ್ಲೇ ಹತ್ತು ಹದಿನೇಳು ದೇವ್ರು ಕುಣಿಸಿದ್ವಿ. ಹತ್ತನೇ ವರ್ಷ ಆದಮೇಲೆ ಹದಿನೈದನೇ ವರ್ಷಕ್ಕೆ ಐವತ್ತೊಂದು ದೇವ್ರು ಕೂಡ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದು ನಮ್ಮ ತಾಯಿ ಶಕ್ತಿ, ನಾನು ಇದನ್ನು ಮಾಡುವಂಥ ಒಂದು ಆಜ್ಞೆ ಕೊಡ್ತಾಳೆ ನನಗೆ. ಅದ್ರ ಮೇಲೆ ನಾನು ಜಾಗ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದನ್ನು ಇನ್ನೊಬ್ರು ಹೇಳ್ತಾರೆ ಅವ್ರು ಶೋ ಕೊಡಬೇಕು ಇವ್ರು ಶೋ ಕೊಡಬೇಕು ಅಂತ ಕಾರ್ಯಕ್ರಮ ನಾವು ಮಾಡ್ತಾಯಿಲ್ಲ. ಆ ತಾಯಿ ಏನು ಆಜ್ಞೆ ಕೊಡ್ತಾಳೋ ಅದೇ ಪ್ರಕಾರ ನಾನು ಮಾಡ್ಕೊಂಬರ್ತಾಯಿನಿ. ಇನ್ನೊಬ್ಬರು ಮೆಚ್ಚೋಂಥ ಕೆಲಸ ಇಲ್ಲ. ದೇವ್ರು ಏನು ಹೇಳ್ತಾರೋ ನಾನು ಅದನ್ನು ಮಾಡ್ತಾಯಿದ್ದೀನಿ ಅಷ್ಟೇ.
ಸರ್, ಈಗ ಅರವತ್ತೊಂದು ದೇವ್ರು ಕೂರಿಸ್ಬೇಕು ಅಂತಂದರೆ, ಈ ಮಟ್ಟದ ಒಂದು ಜಾತ್ರೆ ಉತ್ಸವ ಮಾಡಬೇಕು ಅಂತಂದರೆ ಹಣ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹೌದು ಸರ್.
ಸೊ ಆ ವಿಚಾರದಲ್ಲಿ ಬರೋದಾದರೆ ನಿಮ್ಗೆ ಯಾರ್ಯಾರು ಫಂಡ್ ಫಂಡ್ ಮೂಲಕ ಯಾರು
ಪಬ್ಲಿಕ್ಕೇ ನಮಗೆ ಫಂಡು ಸರ್, ಪಬ್ಲಿಕ್ಕೇ ನಮಗೆ ಫಂಡು. ಆ ತಾಯಿ ಆಶೀರ್ವಾದದಿಂದ ಇವತ್ತೆಲ್ಲ ನಡೀತಾ ಇರೋದಷ್ಟೇ.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಡ್ಬರ್ತಿದ್ದೀರಾ ಸರ್ ಈ ಒಂದು ಕಾರ್ಯಕ್ರಮ?
ಸರ್, ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದಿಂದ ನಡಿಬೇಕಾಯ್ತು, ಈಗ ಹದಿನೇಳು ವರ್ಷಕ್ಕೆ ಬಂದಿದೆ ಸರ್.
ಹದಿನೇಳು ವರ್ಷ ವರ್ಷ ಇದೇ ರೀತಿ ಮಾಡಬೇಕು ಅನ್ನೋ ಒಂದೊಂದು ಪ್ಲಾನಿಂಗ್ ಇದೆ ಸರ್ ನಿಮಗೆ?
ಹೌದು ಸರ್, ಖಂಡಿತ ಮಾಡ್ತೀವಿ. ಜನ ನಮ್ಮ ಮೇಲೆ ಏನು ನಂಬಿಕೆ ಇಟ್ಟಿದ್ರೆ ಆ ನಂಬಿಕೆ ಕೊನೆವರೆಗೂ, ನಾನು ನನ್ನ ಉಸಿರಿರೋವರೆಗೂ ನಾವು ಕಾಪಾಡ್ಕೊಂಬರ್ತೀವಿ ಅದನ್ನು.
ಸರ್, ಇವಾಗ ಆಟೋ ಡ್ರೈವರ್ ಅಂತ ಹೇಳಿದ್ರಿ, ಒಂದು ಸಣ್ಣ ಮಟ್ಟದ ದುಡಿಮೆ ಆಗಿರುತ್ತೆ, ಮನೆ ನಿಭಾಯಿಸೋದೇ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಇದೊಂದು ದೇವ್ರುಗಳನ್ನ ಇಷ್ಟು ದೇವ್ರನ್ನ ಕರೆಸಿ ನಿಭಾಯಿಸುವಂಥದ್ದು, ಆ ಒಂದು ಪೂರ್ತಿ ಆ ಒಂದು ಇದನ್ನ ನೀವು ನಿಮ್ಮ ಬೆನ್ನಿ ಬೆನ್ನಿಗೆ ಹಾಕೊಂಡಿರುವಂಥದ್ದು.
ಸರ್, ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂದರೆ, ನಾನು ಅಣ್ಣಮ್ಮನ ಮಡ್ಲಲ್ಲೇ ಬೆಳೆದವನು. ನಾನು ಸ್ಕೂಲ್ಗೆ ಹೋಗಲಿಲ್ಲ. ನಾನು ಚಿಕ್ಕ ವಯಸ್ಸಿಂದನೂ ಅಣ್ಣಮ್ಮನ ದೇವಸ್ಥಾನದಲ್ಲಿ ಚಪ್ಪಲಿ ಕಾಯ್ದು ಕಾಯಿ ಹೊಡೆದು ಪೂಜೆ ಮಾಡ್ಕೊಂಡು ಬಂದವನು. ಆವಂತವನು ಇವತ್ತು ತಾಯಿ ನನಗೆ ಈ ಲೆವೆಲಿಗೆ ಕುಣಿಸಿದಾಳಲ್ಲ, ಅದಕ್ಕೆ ನಾನು ಚಿರನುಡಿ. ನನಗೆ ಹಣ ಆಸ್ತಿ ಏನೂ ಬೇಡ, ಒಳ್ಳೆ ಸ್ನೇಹಿತರು ಕೊಟ್ಟಿದ್ದಾರೆ. ಆ ಸ್ನೇಹಿತರು ತಾಯಿ ಕೊನೆವರೆಗೂ ಹಂಗೆ ಕಾಪಾಡ್ಕೊಳ್ಳೋ ಶಕ್ತಿ ಕೊಳ್ಳಿ ಅಷ್ಟೇ. ದುಡ್ಡು ಕಾಸು ನನಗೆ ಬೇಡ.
ಸರ್, ಹಾಗಾದರೆ ಇದಕ್ಕೆ ಪ್ರೇರಣೆ ನಿಮಗೆ ನೀವೇ ಅನ್ಸುತ್ತೆ
ನಮಗೆ ನಾನೇ ಅಲ್ಲ ಸರ್, ಎಲ್ಲ ಸ್ನೇಹಿತರು ಸೇರಿ ಪ್ರಾಣ ಅಷ್ಟೇ
ಸರ್. ಮತ್ತೆ ಇದು ಬಿಟ್ಟು, ದೇವರ ಉತ್ಸವ ಬಿಟ್ಟು ಬೇರೆ ಬೇರೆ ಒಂದಷ್ಟು ಆ ಒಂದು ಆಟೋಟೋಪಗಳಾಗಿರ್ಬೋದು, ಒಂದಷ್ಟು ಗೇಮ್ಸ್ಗಳಾಗಿರ್ಬೋದು, ಇದನ್ನೆಲ್ಲ ಮಾಡಿದ್ದೀರಾ
ಸರ್. ಅದು ಏನಂದರೆ, ಇದು ಹಬ್ಬ ಅರವತ್ತೊಂದು ದೇವ್ರು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಎಲ್ಲ ಸ್ನೇಹಿತರು ಸೇರಿ ಈ ಥರ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಪ್ಲ್ಯಾನ್ ಮಾಡಿದ್ವಿ. ಎಲ್ಲರೂ ಒಂದೊಂದು ಹೇಳಿದ್ರು ಹುಡುಗರೆಲ್ಲ, ಹಿಂಗೆ ಮಾಡ್ಬೋದು, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೌದು ಮಾಡೋಣ ಅಂದ್ಬಿಟ್ಟು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿ ಮಾಡಿ ಮಾಡಿದ್ದೀವಿ. ನಾಳೆ ಸುಗಮ ಸಂಗೀತ ಇದೆ. ಇವತ್ತು ಕುರುಕ್ಷೇತ್ರ ನಾಟಕ ನಡೀತಿದೆ. ವಿಶೇಷವಾಗಿ ಜೇಡ್ರಳ್ಳಿ ಕೃಷ್ಣಪ್ಪ ಅವರು ಕೃಷ್ಣನ ಪಾತ್ರ ಮಾಡಿದ್ದಾರೆ. ಹಾಗಾಗಿ ಕಲಾವಿದರಿಗೆ ನಾವು ಭಾಳ ಗೌರವಿಸ್ತೀನಿ. ತುಂಬ ಚೆನ್ನಾಗಿ ಅದ್ಭುತವಾಗಿ ಬರ್ತಾ ಇದೆ. ಜನ ಸಹಕಾರ ನಮ್ಗೆ ಹಿಂಗೆ ಇರಲಿ ಅಂತ ನಾನು ಬೇಡ್ಕೊತೀನಿ ಸರ್ ತಾಯಿಲಿ.
ಸರ್. ಇನ್ನು ಹಲವಾರು ವರ್ಷ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಲಿ ನಿಮ್ಮ ಒಂದು ಈ ಒಂದು ದೇವರ ಉತ್ಸವ ಕಾರ್ಯಕ್ರಮ ಅಂತ ಹೇಳ್ತಾ sir, ನಮ್ಮ ಕಡೆಯಿಂದ ನಿಮಗೆ ಒಳ್ಳೇದಾಗಲಿ sir.
Thank you sir, thank you, thank you,
Thank you sir.
thank you sir, thank you.
ಸ್ನೇಹಿತರೆ, ಇದಿಷ್ಟು ಕೇಳಿದ್ವಿ ಅಣ್ಣಮ್ಮ ವಿಜಯವರು ಹೇಳಿದಂಥ ಮಾತು. ಅರವತ್ತೊಂದು ದೇವ್ರನ್ನ ಕರೆಸಿ karnataka ದಲ್ಲಿ ನಮ್ಮ ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಒಂದು ದೇವ ದೇವರೋತ್ಸವ ಮಾಡ್ತಿರುವಂಥದ್ದು. ಇದಕ್ಕೆ ಇಲ್ಲಿರುವಂಥ ಜನ ಅವರು ಕೊಡ್ತಿರುವಂಥ ಸಹಕಾರ ಮತ್ತು ಅವರು ಅವ್ರಿಗೆ ದೇವ್ರ ಮೇಲಿರುವಂಥ ಭಕ್ತಿ ಅಂತ ಹೇಳ್ತಾ ಹೀಗೆ ನೋಡ್ತಾ ಇರಿ cycle gap channel. Thank you so much.